Welcome to Manepaata. If you like our videos, please subscribe our channel.
Good morning, welcome back to my channel Manepaata. ಇವತ್ತಿನ ಈ ವಿಡಿಯೋದಲ್ಲಿ 5ನೇ ತರಗತಿಯ ಗಣಿತ ವಿಷಯದ ಮೊದಲನೇ ಅಧ್ಯಾಯ ಐದಂಕಿಯ ಸಂಖ್ಯೆಗಳು. ಮೊದಲಿಗೆ ಪುನರಾವರ್ತನ ಅಭ್ಯಾಸಗಳು ನೋಡುವ. ಅದರಲ್ಲಿ ಕೆಳಗಿನ ಸಂಖ್ಯೆಗಳಿಗೆ ಸ್ಥಾನ ಬೆಲೆ ಪಟ್ಟಿಯನ್ನು ಬರೆಯಿರಿ. ಮಕ್ಕಳೇ, ಸ್ಥಾನ ಬೆಲೆ ಪಟ್ಟಿ ಅಂದರೆ ಸ್ಥಾನ ಬೆಲೆ ಕೋಷ್ಟಕವನ್ನು ರಚಿಸಬೇಕಾಗತ್ತೆ. ಸ್ಥಾನ ಬೆಲೆಗಳು ಯಾವುದೆಲ್ಲ ಇವೆ? ನೀವು 4ನೇ ತರಗತಿಯಲ್ಲಿ ಅಂದರೆ ಹಿಂದಿನ ಕ್ಲಾಸ್ಗಳಲ್ಲಿ ಬಿಡಿ 10, 100, 1000ದ ತನಕ ಕಲ್ತಿದ್ದೀರಲ್ವಾ? ಇವಾಗ ಒಂದಂಕಿ ಹೆಚ್ಚಾಗತ್ತೆ. ಅಂದರೆ ಐದಂಕಿಯ ಸಂಖ್ಯೆಗಳು ಅಂದರೆ 10,000 ಸ್ಥಾನ ಬೆಲೆಯ ಸಂಖ್ಯೆಗಳಿಗೆ ಸಂಕಲನ, ವ್ಯವಕಲನ, ಹಿಂದಿನ ಸಂಖ್ಯೆ ಬರೆಯೋದು, ಮುಂದಿನ ಸಂಖ್ಯೆ ಬರೆಯೋದು, ಅಲ್ಪವಿರಾಮ ಹಾಕುವುದು, ಪದಗಳಲ್ಲಿ ಬರೆಯೋದು, ವಿಸ್ತರಿಸಿ ಬರೆಯೋದು, ಇವುಗಳನ್ನೆಲ್ಲವುಗಳನ್ನು ನೀವು ಈ ತರಗತಿಯಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಮೊದಲಿಗೆ ನೋಡಿ, 2684 ಇದನ್ನು ಸ್ಥಾನಬೆಲೆ ಪಟ್ಟಿಯಲ್ಲಿ ಹೇಗೆ ಬರೆಯುವುದು ನೋಡಿ. ಇಲ್ಲಿ 4 ಎನ್ನುವುದು ಬಿಡಿ ಸ್ಥಾನದಲ್ಲಿದೆ, 8 ಎನ್ನುವುದು 10ರ ಸ್ಥಾನದಲ್ಲಿದೆ, 6 ಎನ್ನುವುದು 100ರ ಸ್ಥಾನದಲ್ಲಿದೆ ಹಾಗೂ 2 ಎನ್ನುವುದು ಸಾವಿರದ ಸ್ಥಾನದಲ್ಲಿ ಇದೆ. ಹಾಗಾದರೆ ಬರೆಯುವ 2 6 ನೂರರಲ್ಲಿದೆ, 8 10ರ ಸ್ಥಾನದಲ್ಲಿದೆ, 4 ಬಿಡಿ ಸ್ಥಾನದಲ್ಲಿದೆ. ನಾನು ಓದುವುದು 2684. ಹಾಗೆ 7000ವನ್ನು ಸ್ಥಾನಬೆಲೆ ಪಟ್ಟಿಯಲ್ಲಿ ಬರೆಯುವಾಗ ಸಾವಿರದ ಸ್ಥಾನದಲ್ಲಿ 7, ಇನ್ನು 100ರ ಸ್ಥಾನದಲ್ಲಿ 0, ಹಾಗೆ 10ರ ಸ್ಥಾನದಲ್ಲಿ 0, ಇನ್ನು ಬಿಡಿ ಸ್ಥಾನದಲ್ಲಿ ಕೂಡ 0 ಇದೆ. ಇನ್ನೊಂದು ರೀತಿಯಲ್ಲೂ ಕೂಡ ಇದು ಬರೀಬಹುದು ನೋಡಿ. 9806 ಇದೆ, ಬಿಡಿ ಸ್ಥಾನದಲ್ಲಿರುವಂಥ 6, ಇನ್ನು 10ರ ಸ್ಥಾನದಲ್ಲಿ 0, ಇನ್ನು 100ರ ಸ್ಥಾನದಲ್ಲಿ 8, ಹಾಗೆ ಸಾವಿರದ ಸ್ಥಾನದಲ್ಲಿ 9. 8649ನ್ನು ಸಾವಿರದ ಸ್ಥಾನದಲ್ಲಿ 8 ಇದೆ, ಹಾಗೆ 100ರ ಸ್ಥಾನದಲ್ಲಿ 6, 10ರ ಸ್ಥಾನದಲ್ಲಿ 4, 9 ಬಿಡಿಯ ಸ್ಥಾನದಲ್ಲಿ ಬರಿಬೇಕು. ಓದೋದು ಹೇಗೆ? 8649. ಈ ಕೆಳಗಿನವುಗಳನ್ನು ಪದಗಳಲ್ಲಿ ಬರೆಯಿರಿ ಅಂತ ಇದೆ. ಇವಾಗ ಇಲ್ಲಿರುವಂತಹ ಸಂಖ್ಯೆಗಳನ್ನು ಪದಗಳಲ್ಲಿ ಬರೆಯುವ. ಮೊದಲನೇದು ನೋಡಿ, 1739. ಇದನ್ನು ಪದಗಳಲ್ಲಿ ಬರೆದಾಗ 1739. ಎರಡನೇದು ನೋಡಿ, 3007, 3007. ನೆಕ್ಸ್ಟ್ ನೋಡಿ, 4088, 4088. ಕೊನೆದು ನೋಡಿ, 11900, 11900.
ಕೆಳಗಿನವುಗಳನ್ನು ಸಂಖ್ಯಾ ರೂಪದಲ್ಲಿ ಬರೆಯಿರಿ ಅಂತ ಇದೆ. ಅಂದರೆ ಇಲ್ಲಿ ಪದಗಳಲ್ಲಿರುತ್ತೆ, ಅವುಗಳನ್ನು ಸಂಖ್ಯಾ ರೂಪದಲ್ಲಿ ಬರಿಬೇಕಾಗತ್ತೆ. ನೋಡಿ, 9315, 9315. ನೆಕ್ಸ್ಟ್ ನೋಡಿ, 2400, 2400 ಅಂತೇವಲ್ವಾ, 2400. ನೆಕ್ಸ್ಟ್ ನೋಡಿ, 7036, 7036 ಇದೆ. ಹಾಗಾಗಿ ನೂರರ ಸ್ಥಾನದಲ್ಲಿ 0, 36. ರೋಮನ್ ಅಂಕೆ 4ರಲ್ಲಿ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ನೋಡಿ, ಇಲ್ಲಿ ಮೂರಂಕಿಯ ಅತಿ ದೊಡ್ಡ ಸಂಖ್ಯೆ, ಮೂರಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವ್ದು ಮಕ್ಕಳೇ? ಮೂರಂಕಿಯ ಅತಿ ದೊಡ್ಡ ಸಂಖ್ಯೆ ಅಂದರೆ 999. ಮೂರಂಕಿಯ ಅತಿ ದೊಡ್ಡ ಸಂಖ್ಯೆ 999 ಆಯ್ತಾ? ಹಾಗಾದ್ರೆ ಮೂರಂಕಿಯ ಅತಿ ಚಿಕ್ಕ ಸಂಖ್ಯೆ ಯಾವುದು? ಮೂರಂಕಿಯ ಅತಿ ಚಿಕ್ಕ ಸಂಖ್ಯೆ 100. 100 ಎನ್ನುವುದು ಮೂರಂಕಿಯ ಅತಿ ಚಿಕ್ಕ ಸಂಖ್ಯೆ, 999 ಎನ್ನುವುದು ಮೂರಂಕಿ ಸಂಖ್ಯೆಯ ಅತಿ ದೊಡ್ಡ ಸಂಖ್ಯೆ. ಹಾಗೆ ನಾಲ್ಕಂಕಿ ಸಂಖ್ಯೆಯ ಅತಿ ದೊಡ್ಡ ಸಂಖ್ಯೆ ಯಾವುದಂದ್ರೆ 9999. ನಾಲ್ಕಂಕಿಯ ಅಂದ್ರೆ ಎಷ್ಟು ಅಂಕೆ ಇದೆ ಇಲ್ಲಿ? 1, 2, 3, 4 ಅಲ್ವಾ? 4 ಸ್ಥಾನ ಬೆಲೆಗಳಿವೆ. ಹಾಗಾಗಿ ನಾಲ್ಕಂಕಿಯ ಅತಿ ದೊಡ್ಡ ಸಂಖ್ಯೆ 9999. ಅತಿ ಚಿಕ್ಕ ಸಂಖ್ಯೆ ಯಾವುದು ಅಂದ್ರೆ 1000. 1000 ಎನ್ನುವುದು ನಾಲ್ಕಂಕಿಯ ಅತಿ ಚಿಕ್ಕ ಸಂಖ್ಯೆ. ಗಳನ್ನು ಹೋಲಿಸಿ ಅವುಗಳ ಮಧ್ಯದಲ್ಲಿ ಸಮ, ದೊಡ್ಡದು ಅಥವಾ ಚಿಕ್ಕದು ಚಿಹ್ನೆಯನ್ನು ಬರೆಯಿರಿ ಅಂತ ಇದೆ. ನಿಮಗೆ ಒಂದು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಸಮ ಚಿಹ್ನೆ ಅಂದ್ರೆ ಎರಡರ ಮೌಲ್ಯಗಳು ಸಮವಾಗಿರುತ್ತೆ, ಎರಡೂ ಕಡೆಯಲ್ಲಿರುವಂತಹ ಅಂಕಿಗಳು ಕೂಡ ಸರಿಯಾಗಿರುತ್ತೆ. ಈಗ ದೊಡ್ಡದು ಚಿಕ್ಕದು ಹಾಕುದ್ರಲ್ಲಿ ಕೆಲವೊಬ್ಬರಿಗೆ ಕನ್ಫ್ಯೂಷನ್ಸ್ ಇರುತ್ತೆ. ನೋಡಿ, ಚಿಹ್ನೆಗಳು ದೊಡ್ಡದು ಚಿಕ್ಕದು ಹಾಕುವಾಗ ಈ ಚೂಪಾದ ಭಾಗ ಎನ್ನುವುದು ಯಾವ ಕಡೆಯಲ್ಲಿ ಚಿಕ್ಕ ಸಂಖ್ಯೆ ಇರುತ್ತೋ ಆ ಸಂಖ್ಯೆಯಲ್ಲೇ ಇರಬೇಕು. ಇನ್ನು ಈ ತೆರೆದ ಭಾಗ ಎನ್ನುವುದು ಯಾವ ಕಡೆಯಲ್ಲಿ ದೊಡ್ಡ ಅಂಕೆ ಇರುತ್ತೋ ಆ ಕಡೆಯಲ್ಲೇ ಇರಬೇಕು. ಹಾಗಾಗಿ ಇದು ದೊಡ್ಡದು ಮತ್ತು ಚಿಕ್ಕದು ಚಿಹ್ನೆಯನ್ನು ಹಾಕುವಾಗ ಸರಿಯಾಗಿ ತಿಳ್ಕೊಳ್ಬೇಕಾಗತ್ತೆ. ಚೂಪಾದ ಈ ಭಾಗವು ಚಿಕ್ಕ ಸಂಖ್ಯೆಯಲ್ಲಿರುತ್ತೋ ಆ ಕಡೆಯಲ್ಲೇ ತೋರಿಸ್ಬೇಕು, ಅಂದ್ರೆ ಆ ಕಡೆಯಲ್ಲೇ ತೋರಿರುವಂತೆ ಹಾಕಬೇಕು. ಇನ್ನು ಈ ತೆರೆದಂತ ಈ ಭಾಗ ದೊಡ್ಡ ಸಂಖ್ಯೆಯಲ್ಲಿರುತ್ತೋ ಆ ಕಡೆಯಲ್ಲೇ ಇರಬೇಕು. ಹಾಗಾದ್ರೆ ಇಲ್ಲಿ ನೋಡಿ, 3567 ಇದೆ, ಇನ್ನೊಂದು ಕಡೆಯಲ್ಲಿ 4567 ಇದೆ. 3567ಕ್ಕಿಂತ 4567 ದೊಡ್ಡದು ಅಲ್ವಾ? ಹಾಗಾಗಿ ಚಿಹ್ನೆ ಹೇಗಾಕ್ಬೇಕು ನೋಡಿ, ಚಿಹ್ನೆಯನ್ನ ಹೀಗೆ ಹಾಕ್ಬೇಕು. ಯಾಕಂದ್ರೆ ಈ ಚೂಪಾದ ಭಾಗ ಎನ್ನುವುದು ಚಿಕ್ಕ ಸಂಖ್ಯೆಯ ಎಡೆಗೆ ಇರಬೇಕು, ಹಾಗೆ ತೆರೆದ ಭಾಗ ಎನ್ನುವುದು ದೊಡ್ಡ ಅಂಕಿಯ ಕಡೆಯಲ್ಲೇ ಇರಬೇಕು. ಇನ್ನು ನೋಡಿ, 6582, 6385. 6582 ಎನ್ನುವುದು 6385ಕ್ಕಿಂತ ದೊಡ್ಡದು. ಹಾಗಾಗಿ ಈ ಚಿಹ್ನೆಯನ್ನು ಹಾಕಬೇಕು. ಇನ್ನು ನೋಡಿ, 7384, ಈಚೆಯೂ ಕೂಡ 7384 ಇದೆ. ಹಾಗಾಗಿ ಇದು ಸಮ ಮೌಲ್ಯಯುತವಾದದ್ದು, ಹಾಗಾಗಿ ಇದಕ್ಕೆ ಸಮ ಚಿಹ್ನೆಯನ್ನು ಹಾಕಬೇಕು. ನೆಕ್ಸ್ಟ್ ನೋಡಿ, ಕೆಳಗಿನ ಸಂಖ್ಯೆಯನ್ನು ಬಳಸಿ 4 ಅಂಕಿಗಳ ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ಬರೆಯಿರಿ. ಆದರೆ ಅಂಕಿಗಳು ಪುನರಾವರ್ತನೆ ಆಗಬಾರ್ದು. ಈ ಸಮಯದಲ್ಲಿ ಒಂದು ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಸೊನ್ನೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಮೊದಲಿಗೆ ಬಳಸುವಂತಿಲ್ಲ. ಸೊನ್ನೆಯನ್ನು ನೀವು ಮೊದಲು ಬಳಸಿದಾಗ ಅದು 4 ಅಂಕಿಯ ಸಂಖ್ಯೆಯೂ ಆಗುವುದಿಲ್ಲ. ಹಾಗಾಗಿ ಸೊನ್ನೆಯನ್ನು ಯಾವತ್ತೂ ಅದರ ನಂತರದ ದೊಡ್ಡ ಸಂಖ್ಯೆ ಆಗಿರುತ್ತೋ ಆ ಸಂಖ್ಯೆಯನ್ನು ಮೊದಲಿಗೆ ಪ್ರತಿನಿಧಿಸಿ ನಂತರದಲ್ಲಿ ಅದರ ಹಿಂದಲ್ಲಿ ನಾವು ಸೊನ್ನೆಯನ್ನು ಬಳಸಬೇಕಾಗತ್ತೆ. ಹಾಗಾದ್ರೆ ಇಲ್ಲಿ ನೋಡಿ, 1 2 3 4 ಇದೆ. ಇದನ್ನು ಬಳಸಿ ಮೊದಲಿಗೆ ಅತಿ ದೊಡ್ಡ ಸಂಖ್ಯೆಯನ್ನು ಬರೆಯುವ. ಇದರಲ್ಲಿರುವಂಥ ಅತಿ ದೊಡ್ಡ ಸಂಖ್ಯೆ ಯಾವುದು? 4, ನಂತರದಲ್ಲಿ 3, ನಂತರದಲ್ಲಿ 2 ಇದೆ, ಹಾಗೆ 1 ಇದೆ. ಹಾಗಾದ್ರೆ ಅತಿ ದೊಡ್ಡ ಸಂಖ್ಯೆ 4321. ಅತಿ ಚಿಕ್ಕ ಸಂಖ್ಯೆ ಅಂದ್ರೆ ಇದನ್ನೇ ಉಲ್ಟ ಮಾಡಿ ಬರೆಯೋದು. ಅಂದ್ರೆ ಮೊದಲಿಗೆ 1 2 3 4, ಹೀಗೆ 4321 ದೊಡ್ಡ ಸಂಖ್ಯೆ. ಯಾವುದರಲ್ಲಿ? ಇಲ್ಲಿ ಕೊಟ್ಟಿರುವಂತಹ ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಸಂಖ್ಯೆ 1234. ಇದರಲ್ಲಿ ನೋಡಿ 6 3 8 0 ಇದೆ. ಇದನ್ನು ಹೇಗೆ ಬರೆಯೋದಂದ್ರೆ ಮೊದಲಿಗೆ ದೊಡ್ಡ ಸಂಖ್ಯೆ ಯಾವುದು? 8, ನಂತರದಲ್ಲಿ 6 3 0, 8630. ಆವಾಗಲೇ ಹೇಳಿದಂತೆ ಸೊನ್ನೆಯನ್ನು ನಾವು ಮೊದಲಿಗೆ ಬಳಸುವಂತಿಲ್ಲ. ಹಾಗಾಗಿ ಸೊನ್ನೆಯನ್ನು ತದನಂತರ ಇರುವಂತಹ ಚಿಕ್ಕ ಸಂಖ್ಯೆ ಯಾವುದು? 3 ಅಲ್ವಾ? ಹಾಗಾದರೆ 3006 8 ಹೇಗೆ ಓದೋದು? 3068. ನೆಕ್ಸ್ಟ್ ನೋಡಿ, 5 2 7 4, ಇದರಲ್ಲಿರುವಂತಹ ದೊಡ್ಡ ಸಂಖ್ಯೆ ಯಾವುದಂದ್ರೆ 7, ನಂತರದಲ್ಲಿ 5, ನಂತರ 4, ತದನಂತರ 2 ಇದೆ. ಹಾಗಾದರೆ ಓದುದು 7542 ಈ ಅಂಕಿಗಳಲ್ಲಿರುವಂತಹ ದೊಡ್ಡ ಸಂಖ್ಯೆಯನ್ನಾಗಿಸಿದೆ. ಇನ್ನು ಚಿಕ್ಕ ಸಂಖ್ಯೆ 2457, ಇದು ಚಿಕ್ಕ ಸಂಖ್ಯೆಯಾಗಿದೆ. ಇನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ. ನೋಡಿ, ಮೊದಲನೇದು 2456, 2465, 2565, 2546. ಮೊದಲಿಗಿರುವಂತಹ ಚಿಕ್ಕ ಸಂಖ್ಯೆ 2456, ಎರಡನೇದು 2465. ನೆಕ್ಸ್ಟ್ ಯಾವ್ದು ಬರಿಬೇಕು? 2546, ಕೊನೆಯಲ್ಲಿ 2565. ಮೊದಲಿಗೆ 2456, 2465, 2546, 2565. ನೆಕ್ಸ್ಟ್ ನೋಡಿ, 5768, 5678, 5687, 5867 ಇದೆ. ಅತಿ ಚಿಕ್ಕ ಸಂಖ್ಯೆ ಯಾವುದು? 5678.
ನಂತರದಲ್ಲಿ 5000, ಇಲ್ಲಿ 600 ಇದೆ ಅಲ್ವಾ, 5687. ನಂತರದಲ್ಲಿ 5768, ಕೊನೆಯದು 5867. ಮೂರನೇದು ನೋಡಿ, 8901, 8910, 8109, 8190. ಮೊದಲನೇದು 8109, ನಂತರ 8190, 8901, 8910. ಹೀಗೆ ಚಿಕ್ಕದ್ರಿಂದ ದೊಡ್ಡ ಸಂಖ್ಯೆಯನ್ನು ಬರೆಯೋದನ್ನು ನಾವು ಏರಿಕೆ ಕ್ರಮ, ಆರೋಹಣ ಅಂತ ಹೇಳ್ತೇವೆ. ನೋಡಿ, ಇಳಿಕೆ ಕ್ರಮದಲ್ಲಿ ಈ ಕೆಳಗಿನ ಸಂಖ್ಯೆಗಳನ್ನ ಬರಿಬೇಕಾಗತ್ತೆ. ಅಂದ್ರೆ ಹೇಗೆ ಬರಿಬೇಕು ಮಕ್ಕಳೇ? ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಗೆ ಬರಿಬೇಕು. 2947, 3038, 2930, 3830, 3830, ತದನಂತರದಲ್ಲಿ 3038, ನಂತರ 2947, 2930. ಮೊದಲಿಗೆ 3830, 3038, 2947, 2930. ಇದರಲ್ಲಿ ನೋಡಿ 4892, 4982, 4082, 4792. ಇದರಲ್ಲಿ ಚಿಕ್ಕದು ಯಾವುದು? ಚಿಕ್ಕದು ಇದು ಅಲ್ವಾ? ದೊಡ್ಡದು ಯಾವುದು? ದೊಡ್ಡ ಸಂಖ್ಯೆ 4982. ಹಾಗಾದರೆ ಮೊದಲಿಗೆ ದೊಡ್ಡ ಸಂಖ್ಯೆಯನ್ನು ಬರೆಯುವ 4982, ನಂತರ 4892, ನಂತರ 4792, 4082. 5678, 5778, 5878, 5978. ಸಂಖ್ಯೆ ಯಾವುದಂದ್ರೆ 5978, ನಂತರದಲ್ಲಿ 5878, 5778, 5678. ಇದು ಇಳಿಕೆ ಕ್ರಮ.